ಮಾಡ್ಬೇಕಂತೇಳಿ ಈ ದಿನ Kpcc ಸಾಮಾಜಿಕ ನ್ಯಾಯ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ದ್ವಾರಕನಾಥ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತು ನಮ್ಮ ರಾಷ್ಟ್ರಪತಿ ಅವರು ತಮ್ಮ ಏನು ಈ ದಿನ ಆ ಉನ್ನತ ಸ್ಥಾನದಲ್ಲಿ ಕುಳಿತಿದ್ದಾರೆ, ಅದು ಅಂಬೇಡ್ಕರ್ ಕೊಟ್ಟಂತಹ ಸ್ಥಾನ. ಆ ಸ್ಥಾನಕ್ಕೆ ಏನಾದ್ರು ಗೌರವ ಕೊಡಂಗಿದ್ದಿದ್ರೆ ತಕ್ಷಣ ಅವರು ಅಮಿತ್ ಶಾನ ಪದಚ್ಯುತಿಗೊಳಿಸಬೇಕು. ಅವರ ಎಂ ಪಿ ಅದು ಪದವಿಯನ್ನು ಸಹ ತೆಗೆದು ಅವ್ರನ್ನ ತಕ್ಷಣ ಬಂಧಿಸ್ಬೇಕಂತ ಹೇಳಿ ಈ ದಿನ ನಾವು ಆಗ್ರಹ ಮಾಡ್ತಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್, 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 ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧಿಸಿ, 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 ಬಂಧಿಸಿ. ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಸಿ ಟಿ ರವಿ ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ಧಿಕ್ಕಾರ, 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 ಧಿಕ್ಕಾರ. ಬೇಕು, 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 ಬೇಕು. ಬಂಧಿಸಿ, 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 ಬಂಧಿಸಿ.
ಹೇಳಿ, ಪ್ರೊಟೆಸ್ಟ್ ಮಾಡಕ್ ಬಂದಿದ್ದೀರಾ ಫ್ರೀಡಂ ಪಾರ್ಕಿಗೆ, ಯಾವ ವಿಚಾರವಾಗಿ ಅಂತ?
ಎಲ್ರಿಗೂ ಗೊತ್ತಿದ್ದಂತೆ ಪಾರ್ಲಿಮೆಂಟಲ್ಲಿ Amit Shah doctor B R Ambedkar ಅವರ ಬಗ್ಗೆ ಅತ್ಯಂತ ಅಸಹನೆಯನ್ನು ತೋರಿದ್ರು, ಅತ್ಯಂತ ಕೀಳು ಮಟ್ಟದಲ್ಲಿ ಮಾತಾಡಿದರು. ಅವ್ರ ಹೊಟ್ಟೆಯಲ್ಲಿರುವಂತಹ ವಿಷವನ್ನು ಹೊರಹಾಕಿದ ಕಾರಣ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಬ್ಬ ಗೃಹಮಂತ್ರಿ ಆದಂತಹ ಒಬ್ಬ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಗೃಹಮಂತ್ರಿಯಾದಂತಹ ವ್ಯಕ್ತಿ ಅಂಬೇಡ್ಕರ್ ಬಗ್ಗೆ ಅಷ್ಟು ಕೀಳು, ಅಷ್ಟು ವಿಷ ಇಟ್ಕೊಂಡಿದ್ದಾನೆ ತನ್ನ ಹೃದಯದಲ್ಲಿ ಅಂತ ಹೇಳಿದ್ರೆ ನಾವು ಏನಂತ ಹೇಳಬೇಕು? ಅದನ್ನು ಇಡೀ ಭಾರತ ಇಡೀ ಭಾರತ ದೇಶನೇ ವಿರೋಧಿಸಬೇಕಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ ಇದು ಅವ್ರು ಕೊಟ್ಟಿರುವಂತಹ ಒಂದು ಟೆಸ್ಟ್ ಡೋಸ್ ಅಷ್ಟೇ. ಹಿಂಗೆ ಮಾಡಿದ್ರೆ ಏನಾಗುತ್ತೆ ನೋಡೋಣ ಅಂತ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿ ಜೆ ಆರ್ ಇದಕ್ಕೆ ಆರ್ ಎಸ್ ಎಸ್ಗೆ ನೂರು ವರ್ಷಗಳಾಗತ್ತೆ. ಈ ನೂರು ವರ್ಷಗಳಾಗುವಂಥ ಸಂದರ್ಭದಲ್ಲಿ ಇಂಥ ಟೆಸ್ಟ್ ಡೋಸ್ಗಳನ್ನ ಕೊಟ್ಟಿದ್ದು ಅಂತ ಹೇಳಿದ್ರೆ ಪ್ರತಿಭಟನೆ ಇಲ್ಲವೋ ಬರುತ್ತೋ ಇಲ್ವೋ ನೋಡೋಣ ಅಂತೇಳಿ. ಅಂಬೇಡ್ಕರನ್ನ ಅವರು ಸತತವಾಗಿ ಕಳೆದ ಎಪ್ಪತ್ತೈದು ವರ್ಷಗಳಿಂದ ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಇವತ್ತೇನು ಹೊಸದೇನಲ್ಲ, ಎಪ್ಪತ್ತೈದು ವರ್ಷಗಳಿಂದಲೂ ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಆ ವಿರೋಧಿಸ್ಕೊಂಡೇ ಬಂದಿರುವಂತಹ ಒಂದು ಅಸಹನೆ ಇದೆಯಲ್ಲ, ಇವತ್ತು ಅದು ಸ್ಫೋಟಗೊಂಡಿದೆ ಅಷ್ಟೇ. ಅದು ಇವ್ರ ಬಾಯಲ್ಲಿ ಬಂದಿದೆ, ಅಮಿತ್ ಶಾ ಬಾಯಲ್ಲಿ ಬಂದಿದೆ ಅದು. ಅದರಿಂದಾಗಿ ಇವತ್ತು ರಾಜ್ಯಾಂತ ರಾಷ್ಟ್ರಾದ್ಯಂತ ಎಲ್ಲ ಕಡೆ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇಲ್ಲೂ ಕೂಡ ಕೆ ಪಿ ಸಿ ಸಿಯ ಸಾಮಾಜಿಕ ನ್ಯಾಯ ಘಟಕ ಮತ್ತು ಕ್ರಿಶ್ಚಿಯನ್ ಫೋರಂ ಮತ್ತು ಅಲೆಮಾರಿ ಬುಡಕಟ್ಟು ಮಹಾಸಭಾ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು.
ಸರ್, ಸಿ ಟಿ ರವಿ ವಿಜ ಫೋಟೋ ಇದೆ.
ಸಿ ಟಿ ರವಿ ನನಗನ್ಸುವಂಥದ್ದು ಅಂಬೇಡ್ ಇವರು ಒಬ್ಬ ಅಮಿತ್ ಶಾರ ಮಾನಸ ಪುತ್ರ ಅಷ್ಟೇ. ಅಲ್ಲಿ ಅಮಿತ್ ಶಾ ದೊಡ್ಡ ಅಮಿತ್ ಶಾ, ಇಲ್ಲಿ ಚಿಕ್ಕ ಅಮಿತ್ ಶಾ, ಅಥವಾ ಇಲ್ಲಿ ಸಿ ಚಿಕ್ಕ ಸಿ ಟಿ ರವಿ, ಅಲ್ಲಿ ದೊಡ್ಡ ಸಿ ಟಿ ರವಿ ಅಷ್ಟೇ ವ್ಯತ್ಯಾಸ. ಇನ್ನೇನು ವ್ಯತ್ಯಾಸ ಇಲ್ಲ ಅವರಿಬ್ಬರು ಕೂಡ. ಇಬ್ಬರು ಮನಸ್ಥಿತಿಗಳು ಒಂದೇ. ಇಬ್ಬರಿಗೂ ಕೂಡ ಸಂವಿಧಾನದ ಬಗ್ಗೆ ಯಾವುದೇ ಗೌರವ ಇಲ್ಲ, ಮಹಿಳೆಯರ ಬಗ್ಗೆ ಗೌರವ ಇಲ್ಲ ಅನ್ನೋದಕ್ಕೆ ಈಗಾಗಲೇ ಈ ಕಳೆದ ಬಿ ಜೆ ಪಿ ಬಂದ ಮೇಲೆ ನೀವು ಮಹಿಳೆಯರ ಮೇಲಾಗಿರುವಂಥ ದೌರ್ಜನ್ಯಗಳು, ಮಹಿಳೆಯರ ಮೇಲಾಗಿರುವಂತಹ ಅತ್ಯಾಚಾರದ ಪ್ರಕರಣಗಳನ್ನು ನೋಡಿದ್ದು ಅಂತಂದರೆ ನಿಮ್ಗೆ ಅರ್ಥ ಆಗುತ್ತೆ ಇವರಿಗೆ ಮಹಿಳೆಯರ ಬಗ್ಗೆ ಎಷ್ಟು ಮಾತ್ರ ಗೌರವ ಇದೆ ಅಂತ ಹೇಳಿದ್ರೆ. ಆಮೇಲೆ ಸಿ ಟಿ ರವಿಯವರ ಸಂಸ್ಕೃತಿ ಅದು, ಹೆಣ್ಣು ಮಕ್ಕಳನ್ನು ಅವರು ಯಾವ ತೀರಿ ರೀತಿ ನೋಡ್ತಾರೆ ಅಂತೇಳಿ ಇಡೀ ದೇಶದ ಮಹಿಳೆಯರು ಇದನ್ನ ಗಮನಿಸಬೇಕಾಗತ್ತೆ. ಯಾಕಂದರೆ ಒಂದು ಕಡೆ ಬಾಬಾ ಸಾಹೇಬರು ಹೆಣ್ಣು ಮಕ್ಕಳಿಗೆ ಸಮಾನ ಕೊಡಲಿಲ್ಲ ಅಂತೇಳ್ಬಿಟ್ಟು ಹಿಂದೂ ಕೋಡ್ ಬಿಲ್ಲನ್ನು ವಿರೋಧಿಸಿ ಅವರು ರಾಜೀನಾಮೆ ಕೊಟ್ಟು ಬರ್ತಾರೆ ಅವರ ಕಾನೂನು ಮಂತ್ರಿಗರಿಗೆ. ಮತ್ತೊಂದು ಕಡೆ ಮಹಿಳೆಯರನ್ನು ಈ ರೀತಿ ಅವಮಾನ ಪಡಿಸುವಂತಹ ಕೆಲಸ ನಡೀತಾ ಇದೆ ಅಂತಂದರೆ ಇವರೆಲ್ಲರೂ ಕೂಡ ಸಂವಿಧಾನದ ವಿರೋಧಿಗಳು, ಅಂಬೇಡ್ಕರ್ ಅವರ ವಿರೋಧಿಗಳು, ಸಮಾನತೆಯ ವಿರೋಧಿಗಳು, ಮಹಿಳಾ ಮಹಿಳಾ ವಿರೋಧಿಗಳು ಅನ್ನೋದು ಇಲ್ಲಿಂದ ಸಾಬೀತಾಗುತ್ತೆ.
ಓಕೆ ಸರ್. ಸರ್, ನಿಮ್ಮ ಫುಲ್ ನೇಮ್ ಹೇಳಿ.
ನನ್ನ ಹೆಸರು ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅಂತ. ನಾನು ಮಾಜಿ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ. ಈಗ ನಾನು ಅಧ್ಯಕ್ಷ, ಸಾಮಾಜಿಕ ನ್ಯಾಯ ಸಮಿತಿ ಕೆ ಪಿ ಸಿ ಸಿ ಮತ್ತು ಗೌರವಾಧ್ಯಕ್ಷ, ಅಲೆಮಾರಿ ಬುಡಕಟ್ಟು ಮಹಾಸಭಾ.